ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಿಮಗೆ ಗೊತ್ತಿರೋ ಹಾಗೆ ನಾನು ಲಾಲ್ಬಾಗ್ ಹೋಗಿರೋ ವಿಡಿಯೋನ ಹಾಕಿದ್ದೆ ನರ್ಸರಿದು. ಇವತ್ತು ನಾನು ಅಲ್ಲಿ ಏನೇನು ತೊಗೊಂಡು ಬಂದಿದ್ದೀನಿ ಅಂತ ಇವತ್ತು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಮೊದಲನೇದಾಗಿ ನಾನು ಬಲ್ಬ್ಸ್ ತೊಗೊಂಡು ಬಂದೆ. ಇದು ಗಿಲಾಡಿಯಾ ಬಲ್ಬ್ಸು, ಆಮೇಲೆ ಲಿಲಿಯಮ್ ಬಲ್ಬ್ಸ್ ಬಲ್ಬ್ಸ್ ಇದು ಸೀಸನ್ ಹೋಗಿದೆ, ಆದರೂ ನಾನು ತೊಗೊಂಡು ಬಂದಿದ್ದೀನಿ. ಯಾಕಂದರೆ ನನಗೆ ಪದೇ ಪದೇ ನಾನು ಬೆಂಗಳೂರಿಗೆ ಬರೋಕ್ಕಾಗಲ್ಲ. ನನಗೆ ಕೆಲವೊಂದು ಇಷ್ಟ ಆಗಿರುವಂಥದ್ದನ್ನು ನಾನು ತೊಗೊಂಡು ಬಂದುಬಿಡ್ತೀನಿ. ಹಾಗಾಗಿ ಇದೇನು ಕೆಡೋದಿಲ್ಲ ಗಡ್ಡೆಗಳು, ಹಾಗಾಗಿ ನಾನು ತೊಗೊಂಡು ಬಂದೆ. ಇನ್ನು ನೆಕ್ಸ್ಟು ಇಪ್ಸಮ್ ಸಾಲ್ಟ್ ತೊಗೊಂಡೆ. ನನಗೆ ತುಂಬ ಚೀಪ್ ಆ್ಯಂಡ್ ಬೆಸ್ಟ್ ಅಂತ ಅನ್ನಿಸ್ತು ಇಪ್ಸಮ್ ಸಾಲ್ಟು. ಇದು ಎಪ್ಪತ್ತು ರೂಪಾಯಿ ಕೆ ಜಿ ಇತ್ತು. ಹೀಗಾಗಿ ನಾನು ಎರಡು ಪ್ಯಾಕೆಟನ್ನು ತೊಗೊಂಡು ಬಂದಿದ್ದೀನಿ, ಯಾಕಂದರೆ ಗಿಡಗಳಿಗೆ ಇದು ಬೇಕು. ಹಾಗೆ ಈ ಸರಿ ನಾನು ಬೋನ್ ಮೀಲ್ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಈ ಬೋನ್ ಮೀಲ್ನ ನಾನು ಒಂದು ಸಾರಿನೂ ಯೂಸ್ ಮಾಡಿಲ್ಲ, ಕೇಳಿದ್ದೀನಿ ಇದ್ರ ಬಗ್ಗೆ, ಒಂದು ಸಾರಿ ಯೂಸ್ ಮಾಡಿ ನೋಡೋಣ ಅಂತ ಹೇಳಿ ಇದನ್ನು ತೊಗೊಂಡು ಬಂದಿದ್ದೀನಿ. ಒಂದು ಕೆ ಜಿ ಪ್ಯಾಕೆಟ್ ತೊಗೊಂಡು ಬಂದಿದ್ದೀನಿ. ಅಲ್ಲಿ ಏನಂದರೆ ಇಂಥವು ಕೆಲವೊಂದು ಸ್ವಲ್ಪ ಕಡಿಮೆ ರೇಟ್ಗೆ ಇದೆ, ಹಾಗಾಗಿ ನಾನು ಇವುಗಳನ್ನ ತೊಗೊಂಡಿದ್ದೀನಿ. ಇದನ್ನು ಯೂಸ್ ಮಾಡಿ ಆದಮೇಲೆ ನಿಮಗೆ ಹೇಳ್ತೀನಿ ಅದರ ರಿಸಲ್ಟು. ಇನ್ನು ನೆಕ್ಸ್ಟು ನಾನು ನೀಮ್ ಪೌಡ್ರ್ ತೊಗೊಂಡಿದ್ದೀನಿ. ಇದೇನೆಂದರೆ ಫಿಫ್ಟಿ ರುಪೀಸ್ಗೆ ಒಂದು ಕೆ ಜಿ ಇತ್ತು, ಹಾಗಾಗಿ ನಾನು ಇದನ್ನು ಕೂಡ ಒಂದು ಕೆ ಜಿ ತೊಗೊಂಡೆ. ನಮ್ಮೂರಲ್ಲಿ ತೊಗೊಂಡ್ರೆ ನಾವು ಬಲ್ಕಲ್ಲಿ ತೊಗೋಬೇಕಾಗತ್ತೆ, ಇಪ್ಪತ್ತೈದು ಕೆ ಜಿ ಐವತ್ತು ಕೆ ಜಿ ಪ್ಯಾಕೆಟೆಲ್ಲ ಇರುತ್ತೆ. ನನಗೆ ಅಷ್ಟೆಲ್ಲ ತೊಗೊಳಕ್ಕಾಗಲ್ಲ, ಹಾಗಾಗಿ ನಾನಿಲ್ಲಿ ಒಂದು ಕೆ ಜಿ ಮಾತ್ರ ತೊಗೊಂಡೆ. ಇನ್ನು ಇಲ್ಲಿ ನಾನು ಒಂದಿಷ್ಟು ಸೀಡ್ಸನ್ನು ಪರ್ಚೇಸ್ ಮಾಡಿದ್ದೀನಿ ಹೆಚ್ಚಾಗಿ ನಾನು. ಇಲ್ಲಿ ನೋಡಿ, ತರಕಾರಿ ಬೀಜಗಳು ತೊಗೊಂಡಿದ್ದೀನಿ, ಬೀನ್ಸು, ಮೂಲಂಗಿ, ಆಮೇಲೆ ಸಣ್ಣದೊಂದು ಮೆಣಸಿನ್ಕಾಯಿ ಬರುತ್ತೆ ಅದು, ಕಲ್ಪಟ್ಲಕಾಯಿ, ಹಾಗೆ ಕ್ಯಾರೆಟು, ಈ ಥರದ್ದನ್ನು ನಾನು ಇಲ್ಲಿ ಖರೀದಿ ಮಾಡಿದ್ದೀನಿ. ಸೋರೆಕಾಯಿ ತಗೊಂಡಿದ್ದೀನಿ ನಾನು. ನಮ್ಮಲ್ಲಿ ಯಾವ್ದು ಸಿಕ್ಕಲ್ಲ ನಾನು ಅದನ್ನ ತೊಗೊಂಡಿದ್ದೀನಿ. ಏಕೆಂದರೆ ಇರಂಗಿರಲಿ ಅಂತ ನಾನು ಹಾಕ್ಕೋಬೇಕು ಅಂತ ಅನ್ನಿಸ್ದಾಗ ತರಕಾರಿಗಳನ್ನ ನಾನು ಹಾಕ್ಕೊಳೋದಕ್ಕೆ ಬರುತ್ತೆ, ಅದಕ್ಕೋಸ್ಕರ. ಹಾಗೆ ನಾನು ಹೂವಿನ ಬೀಜಗಳನ್ನು ಕೂಡ ನಾನು ಖರೀದಿ ಮಾಡಿದ್ದೀನಿ. ಇದು ನೋಡಿ, ಎಲ್ಲ ಥರದ್ದು ಇದೆ. ಇದರಲ್ಲಿ ಇಪ್ಪತ್ತು ರೂಪಾಯ್ದಿದೆ, ಮೂವತ್ತು ರೂಪಾಯ್ದಿದೆ, ನಲ್ವತ್ತು ರೂಪಾಯಿದು ಇದೆ. ಇದರಲ್ಲಿ ಮಿಕ್ಸ್ ತಗೊಂಡಿದ್ದೀನಿ. ಎಲ್ಲ ಥರ ವೆರೈಟಿನ ನಾನಿಲ್ಲಿ ತೊಗೊಂಡಿದ್ದೀನಿ. ಸನ್ಫ್ಲವರು ಕೆಲವೊಂದು ಈಗ ಹಾಕೋದಿದೆ ಸಮರಲ್ಲಿ, ಕೆಲವೊಂದನ್ನು ನಾನು ರೇನಿ ಸೀಸನಲ್ಲಿ ಹಾಕ್ತೀನಿ, ಆವಾಗ ತೋರಿಸ್ತೀನಿ. ನೋಡಿ, ವಿಂಕ ಕೂಡ ತೊಗೊಂಡಿದ್ದೀನಿ ನಾನು. ಇದು ಮಿಕ್ಸ್ ಅಂತ ಬರೆದಿದೆ ಅದ್ರ ಮೇಲೆ.
ಇದನ್ನು ನಾನು ಹಾಕಬೇಕಾದ್ರೆ ತೋರಿಸ್ತೀನಿ. ನಾನು ಇಷ್ಟು ಬೀಜ ಮತ್ತು ಫರ್ಟಿಲೈಸರು ಇಷ್ಟು ತೊಗೊಂಡಿದ್ದೀನಿ ಅಲ್ಲಿ. ನನಗೆ ಬೀಜ ಬೇಕಾಗಿತ್ತು ಮುಖ್ಯ, ಯಾಕಂದರೆ ನಾನು ಗಿಡಗಳನ್ನ ಜಾಸ್ತಿ ಒಯ್ಯೋಕ್ಕಾಗಲ್ಲ, ಅದಕ್ಕೋಸ್ಕರ ನಾನು ಆದಷ್ಟು ಬೀಜಗಳನ್ನ ತೊಗೊಂಡಿದ್ದೀನಿ. ನಮ್ಮೂರಲ್ಲಿ ನನಗೆ ಹೂವಿನ ಬೀಜಗಳೆಲ್ಲ ಸಿಗೋದಿಲ್ಲ, ಹಾಗಾಗಿ ನಾನು ಇಲ್ಲೇ ಖರೀದಿ ಮಾಡಿದ್ದೀನಿ. ಇನ್ನು ನೆಕ್ಸ್ಟು ಗಿಡ ಅಂತ ಬಂದರೆ ಈ ಎಲೆ ತೊಗೊಂಡು ಎಲೆ ಬಳ್ಳಿ ತೊಗೊಂಡು ಬಂದಿದ್ದೀನಿ ನಾನು. ಎಲೆ ಬಳ್ಳಿ ತಗೊಂಡೆ, ಬಟ್ ಇದು ಯಾಕೋ ನನಗೆ ನಾನು ತೊಗೊಂಡು ಬಂದು ಸ್ವಲ್ಪ ದಿನಕ್ಕೇ ಇದು ಒಂಚೂರು ಬಾಡೋದಂಗಾಯಿತು, ಯಾಕೆ ಅಂತ ಗೊತ್ತಿಲ್ಲ. ಅದನ್ನು ಕೂಡ ರೀಪಾಟ್ ಮಾಡಿ ನೋಡಬೇಕು, ಯಾಕಂದರೆ ಕೆಳಗಡೆ ಬೇರೆಲ್ಲ ಹಾಳಾಗಿಬಿಟ್ಟಿರುತ್ತೆ. ಅದನ್ನು ನಾನು ಐವತ್ತು ರೂಪಾಯಿಗೆ ತೊಗೊಂಡು ಬಂದೆ. ಇನ್ನು ಈ ರಬ್ಬರ್ ಪ್ಲ್ಯಾಂಟು ಇದನ್ನು ಹಂಡ್ರೆಡ್ ರುಪೀಸ್ ಇತ್ತು ಅಲ್ಲಿ, ಕಟಿಂಗಿಂದ ಹಾಕಿರುವಂಥದ್ದಿದು. ಇದನ್ನು ಕೂಡ ನಾನು ತೊಗೊಂಡು ಬಂದೆ. ಇದರಲ್ಲಿ ಗಿಡಗಳು ಒಂದಿಷ್ಟು ನಮ್ಮ ಅಕ್ಕನ ಮನೇಲಿ ಇಡ್ತೀನಿ ನಾನು, ಉಳಿದಿದ್ದನ್ನು ನಾನು ಒಯ್ತೀನಿ ನನಗೆ ಬೇಕಾಗಿದ್ದನ್ನು ಮಾತ್ರ. ಇದನ್ನು ಆ್ಯಕ್ಚುಲಿ ಅವ್ರ ಮನೆಗೆ ಅಂತ ತೊಗೊಂಡು ಬಂದಿದ್ದು. ಅವ್ರ ಮನೆಯಲ್ಲಿ ಜಾಸ್ತಿ ಬಿಸಿಲು ಬೀಳಲ್ಲ, ಹಾಗಾಗಿ ಅವರು ಆ ಗಿಡಗಳನ್ನ ಬೆಳೆಸ್ತಾರೆ. ಇನ್ನು ಸೇವಂತಿಗೆ ಗಿಡ ತೊಗೊಂಡು ಬಂದೆ, ಇದು ಐವತ್ತು ರೂಪಾಯಿ. ನನಗೆ ಕಲರ್ ತುಂಬಾ ಇಷ್ಟ ಆಯಿತು, ಹಾಗಾಗಿ ತೊಗೊಂಡು ಬಂದೆ. ಇದು ಸೀಸನ್ ಇಲ್ಲ, ಈಗ ಮುಗಿ ಮುಗಿತಾ ಬಂದಿದೆ ಸೀಸನ್ನು, ಬಟ್ ಕಾಪಾಡ್ಕೊಂಡು ಹೋದರೆ ವರ್ಷ ಪೂರ್ತಿ ಬರುವಂಥ ಗಿಡ ಇದು. ಹಾಗಾಗಿ ನಾನು ಈ ಸೇವಂತಿಗೆ ಗಿಡನ ತೊಗೊಂಡೆ. ಈ ಒಂದು ಪಾಟಲ್ಲೇ ನಾಲ್ಕು ಗಿಡಗಳಿದೆ, ಹಾಗಾಗಿ ನಾನು ಇದನ್ನು ತೊಗೊಂಡಿದ್ದೀನಿ. ನನಗೆ ಈ ಸೇವಂತಿಗೆ ಹೂವು ತುಂಬಾ ಇಷ್ಟ ಆಯಿತು, ಅದಕ್ಕೋಸ್ಕರ ನಾನು ಈ ಕಲರ್ನ ಚಾಯ್ಸ್ ಮಾಡಿ ತೊಗೊಂಡಿದ್ದೀನಿ. ಕಲರ್ ಮಾತ್ರ ತುಂಬಾ ಚೆನ್ನಾಗಿದೆ. ನಾವು ಇದನ್ನು ಕೇರ್ ಮಾಡಬೇಕಷ್ಟೆ, ಕೇರ್ ಮಾಡಿಕೊಂಡಷ್ಟು ಚೆನ್ನಾಗಿ ಬರುತ್ತೆ. ಆಮೇಲೆ ಅಲ್ಲಿ ತುಂಬ ವೆರೈಟಿ ಇತ್ತು. ನಾನು ಬೆಂಗಳೂರಲ್ಲೇ ಇರೋಳಾಗಿದ್ದರೆ ಎಲ್ಲ ತೊಗೊಂಡ್ಬಿಡ್ತಿದ್ನೇನೋ, ಎಲ್ಲ ಒಂದೊಂದು ಕಲರು ಅಂತ ಅನ್ಕೊ ಅಂದ್ಕೊತಾ ಇದ್ದೆ. ಹಾಗೆ ಇಲ್ಲಿ ಡಯಾಂತಾಸ್ ತೊಗೊಂಡು ಬಂದಿದ್ದೀನಿ ನೋಡಿ. ಇದು ಕೂಡ ಸಮ್ಮರಲ್ಲಿ ಬರುವಂಥ ಗಿಡ ಇದು. ಯಾಕಂದರೆ ನಾನು ಲಾಸ್ಟ್ ಇಯರ್ ನನ್ನ ಒಂದು ಗಾರ್ಡನಲ್ಲಿ ನಾನು ಹಾಕಿದ್ದೆ ಇದನ್ನು ಒಂದು ಸರಿ. ಸಮ್ಮರಲ್ಲೂ ತುಂಬ ಚೆನ್ನಾಗಿ ಹೂಗಳನ್ನ ಕೊಡುತ್ತೆ ಇದು. ಏನಂದರೆ ಚೆನ್ನಾಗಿ ಕೇರ್ ಮಾಡಬೇಕು. ಈ ರೀತಿ ಹೂಗಳೇನಾದರೂ ಬಾಡೋಗಿದ್ದರೆ ಅದನ್ನು ಆವಾಗಿಂದ ಆವಾಗಲೇ ತೆಗೆದು ಬಿಡಬೇಕು, ಇಲ್ಲಾಂದರೆ ಗಿಡ ಒಣಗೋಕೆ ಶುರುವಾಗುತ್ತೆ. ಹಾಗಾಗಿ ನೀವು ಆದಷ್ಟು ಬೇಗ ಬಾಡೋಗಿರುವಂಥ ಹೂಗಳನ್ನ ತೆಗೆದುಬಿಡಿ, ಇಲ್ಲಾಂದರೆ ಬೀಜ ಆಗೋಕ್ಕೆ ಶುರುವಾಗುತ್ತೆ. ಇದನ್ನು ಕೂಡ ನಾನು ತೊಗೊಂಡು ಬಂದೆ. ಇದು ಕೂಡ ಐವತ್ತು ರೂಪಾಯಿಗೆ ಇದು. ನನಗೆ ಈ ಕಲರ್ ತುಂಬಾ ಇಷ್ಟ ಆಯಿತು, ಅದಕ್ಕೋಸ್ಕರ ತೊಗೊಂಡು ಬಂದಿದ್ದೀನಿ. ನಮ್ಮೂರಲ್ಲಿ ಈ ಗಿಡಗಳೆಲ್ಲ ಒಂಚೂರು ಕಾಸ್ಟ್ಲಿನೇ ಅಂತ ಹೇಳ್ಬೋದು. ವಿತ್ ನರ್ಸರಿ ಪಾಟಲ್ಲಿ ಕೊಟ್ಟಿದ್ದಾರೆ, ಒಯ್ಯೋದಕ್ಕೂ ಕೂಡ ಸ್ವಲ್ಪ ಅನುಕೂಲ ಆಗುತ್ತೆ ಅಂತ ಹೇಳಿ ತೊಗೊಂಡಿದ್ದೀನಿ. ಇನ್ನು ನೆಕ್ಸ್ಟು ಅಂದರೆ ನಾನು ಪಿಟೋನಿಯಾ ಗಿಡ ತೊಗೊಂಡು ಬಂದಿದ್ದೀನಿ. ಇದು ಡಬಲ್ ಪೆಟಲಲ್ಲಿದೆ. ಆ್ಯಕ್ಚುಲಿ ಇದರಲ್ಲಿ ಹೂ ಇರೋ ಹೂಗಳೆಲ್ಲ ಬಾಡೋಗ್ಬಿಟ್ಟಿದ್ದಾವೆ. ನಾನು ತೊಗೊಂಡು ಬಂದಾಗ ಚೆನ್ನಾಗಿತ್ತು ಇದು ಹೂವೆಲ್ಲ, ಈಗ ಬಾಡೋಗಿದೆ. ಈ ಕಲರಲ್ಲಿದೆ, ಡಬಲ್ ಪೆಟಲಲ್ಲಿದೆ ಇದು.
ನನಗೆ ಇಷ್ಟ ಆಯಿತು. ನೋಡಿ, ಈ ರೀತಿ ಹೂಗಳೇನಾದ್ರು ಇದ್ದರೆ ಅದನ್ನು ತೆಗೆದ್ಬಿಡಬೇಕು, ಅಂದರೆ ಮಾತ್ರ ನಿಮಗೆ ಕಂಟಿನ್ಯೂಯಸ್ ಆಗಿ ಹೂಗಳು ಸಿಗುತ್ತೆ. ಇದನ್ನು ಸ್ವಲ್ಪ ಕೇರ್ ಮಾಡಬೇಕು. ಸದ್ಯಕ್ಕೆ ನಾನು ಇದನ್ನು ರಿಪಾಟ್ ಮಾಡಲ್ಲ, ಊರಿಗೆ ಹೋದ್ಮೇಲೆ ರಿಪಾಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು, ಬಿಸಿಲು ಬೀಳೋ ಕಡೆ ಇದನ್ನು ಇಡ್ತೀನಿ ನಾನೀಗ. ಇದು ಮತ್ತೆ ಹೂ ಬಿಟ್ಟಾಗ ನಿಮಗೆ ತೋರಿಸ್ತೀನಿ ನಾನು. ಆದಷ್ಟು ಹೂಗಳು ಬಾಡಿದ್ದನ್ನು ನೀವು ಕಟ್ ಮಾಡಿ ತೆಗೆದ್ಬಿಡಿ. ಇದು ಕೂಡ ಐವತ್ತು ರೂಪಾಯಿಗೆ ನಾನು ತೊಗೊಂಡು ಬಂದಿದ್ದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ.